ನಮಸ್ಕಾರ ಗೆಳೆಯರೆ. ಕೆಲವೊಮ್ಮೆ ನಾವು ಯಾರದ್ದೋ ಮಾತಿಗೆ ಹೋ ಎಂದು ತಲೆಯಾಡಿಸುತ್ತೇವೆ. ಆದರೆ ಹತ್ತಿರದ ಹಿತೈಷಿಗಳು ತಂದೆ ತಾಯಿಯ ಮಾತನಾಲಿಸಲು ಪೇಚಾಡುತ್ತೇವೆ. ಹತ್ತಿರದ ಹೆತ್ತವರಿಗೆ ಬುದ್ಧಿ ಇಲ್ಲವೆಂದು ಉದಾಸೀನ ಮಾಡುತ್ತೇವೆ. ಅವರ ಅನುಭವ ಮಂಟಪದ ಮುಂದೆ ನಮ್ಮ ಅನುಭವ ಸಣ್ಣ ಗುಡಿಸಲೂ ಅಲ್ಲ. ಹೆತ್ತವರು ಜೀವನವನ್ನ ಅನೇಕ ದೃಷ್ಟಿಕೋನಗಳಿಂದ ನೋಡಿರುತ್ತಾರೆ. ಅವರಿಗೆ ನಮ್ಮಲ್ಲಿ ಕಾಳಜಿ ಇದೆ, ನಿರ್ಮಲ ಅಂತಃಕರಣ ಇದೆ. ನಮ್ಮ ಏಳಿಗೆಯ ಹೊರತಾಗಿ ಮತ್ತೇನು ಸ್ವಾರ್ಥವೂ ಇಲ್ಲ. ತಾಯಿಯ ಮಾತನ್ನ ಕೇಳದೆ ಇದ್ರೆ ಏನಾಗುತ್ತೆ ಎಂಬುದರ ಬಗ್ಗೆ ಒಂದು ಚಿಕ್ಕ ಸನ್ನಿವೇಶದ ಕುರಿತು ನಿಮ್ಮ ಮುಂದೆ ಹೇಳೋ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ vedasamskruti ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಗೆಳೆಯರೇ, ಬೇಕಾದಾಗ ಬಂದು ಉಚಿತ ಸಲಹೆಗಳನ್ನು ಕೊಡುವ ಬಂಧು ಮಿತ್ರರಿಗೆ ತಮ್ಮ ಸ್ವಾರ್ಥದ ಅಮಲಿರುತ್ತದೆ. ನಮ್ಮ ಮೇಲೆ ತಮ್ಮತನದ ಭಾರ ಹೇರಿ ನಮ್ಮನ್ನ ಋಣದಲ್ಲಿ ಬೀಳಿಸಿಕೊಳ್ಳುವ ಸಣ್ಣ ತುಡಿತವಿರುತ್ತದೆ. ಅವರ ಮಾತುಗಳು ಆರಂಭಕ್ಕೆ ರುಚಿ ಎನಿಸಿದರೂ ಮುಂದೆ ಅನುಭವಿಸಲಾಗದಷ್ಟು ಕಹಿ ಕೊಡುತ್ತದೆ. ಆದರೆ ಹೆತ್ತವರು ಈಗಿರುವ ಸಮಸ್ಯೆಗಳ ಜೊತೆಗೆ ಮುಂದಾಗುವ ಪರಿಣಾಮಗಳನ್ನು ಊಹಿಸಿ ಬದುಕಿಗೆ ಭದ್ರ ಬುನಾದಿಯನ್ನ ನೀಡ್ತಾರೆ. ಅಂದು mahabaratha ದ ಯುದ್ಧದಲ್ಲಿ ಸ್ವಯಂ ಅಂಧಳಾದ ಗಾಂಧಾರಿಯು ಕೃಷ್ಣ ಸಂಧಾನಕ್ಕೆ ಬಂದಾಗ ಮೈಯೆಲ್ಲ ಕಣ್ಣಾಗಿಸಿ ಕಿವಿಯಿಂದ ಆಲಿಸಿದಳು. ಸಂಧಿ ಚಂದವಾಗದೆ ಮಂದವಾಗಿ ಮುರಿದು ಬಿದ್ದ ಕೂಡಲೇ ಮಂದಾಗುವುದನ್ನ ಊಹಿಸಿದಳು. ಭೀಮಾರ್ಜುನರ ಉಗ್ರಾಸ್ತ್ರಗಳ ಕಲ್ಪನೆಯನ್ನು ಕುರುಡು ಗಾಂಧಾರಿ ಕಣ್ಣಲ್ಲೇ ಕಂಡುಕೊಂಡಿದ್ಲು. ತನ್ನ 100 ಮಕ್ಕಳು ಅವಸಾನದ ದಾರುಣ ಚಿತ್ರವನ್ನ ಕನಸಿನಂತೆ ಕಂಡಿದ್ಲು. ಕಾಣದ ಕಣ್ಣಿಂದ ಕಂಡದ್ದನ್ನ ತನ್ನ ಕಣ್ಮಣಿಗಳಾದ ಕಂದಮ್ಮಗಳ ಕರೆದು ಕೂಗಿ ಹೇಳಿದ್ಲು. ಇತ್ತ ಭೀಷ್ಮ, ದ್ರೋಣ, ಕೃಪಾ, ಕರ್ಣರಿದ್ದರು. ಅವರಿಗೆ ಒಳಗಿದ್ದ ಧೃತರಾಷ್ಟ್ರರನ್ನ ಗೆಲ್ಲಬೇಕೆಂಬ ಛಲವಿಲ್ಲ. ಅವರೆಲ್ಲ ಕೇವಲ ಅನ್ನದ ಋಣದ ಕಣದಿಂದ ಕಣಕ್ಕಿಳಿಯಲು ಇತ್ತ ಸುತ್ತುತ್ತಿದ್ದಾರೆಯೇ ಹೊರತು ಬೇರೇನು ಹಠ ಅವರಿಗೆ ದಿಟವಿಲ್ಲ. ಬಲಿಷ್ಠರಾದ ಪಾಂಡವರನ್ನ ಮಣಿಸಲು ನೀನು ನಂಬಿ ಕುಳಿತ ಕರ್ಣನಾಗಲಿ, ದೀರ್ಘ ಕೋಪಿಯಾದ ದುಶ್ಯಾಸನಾಗಲಿ ಎಷ್ಟು ಮಾತ್ರಕ್ಕೂ ಸಮರ್ಥರಲ್ಲ.
ಗೆಳೆಯರೇ, ಗಾಂಧಾರಿ ದುರ್ಯೋಧನನಿಗೆ ಹೇಳ್ತಾಳೆ, ನನ್ನ ಮನದ ಅಂತರಾಳ ಹೇಳುತ್ತಿದೆ, ನೀನೇನಾದರೂ ನನ್ನ ಮಾತಿನಲ್ಲಿ ಆದರವಿಲ್ಲದೆ ಸೋದರರ ಜೊತೆ ಭೀಕರ ಸಮರವಾಡಿದರೆ ಮರಣ ಹೊಂದಿ ಕುರುಕುಲದ ಅವನತಿಗೆ ಮೂಲವಾಗುತ್ತಿ. ಭೀಷ್ಮ ದ್ರೋಣರಿಗೆ ನೀವು ಹೇಗೋ ಹಾಗೆಯೇ ಪಾಂಡವರು. ಅವರಿಗೆ ನಿಮ್ಮಲ್ಲಿ ಒಲವಿದ್ದರೂ ಗೆಲುವು ಅವರಿಗೆ ಆಗಲೆಂದು ಹರಿಸುತ್ತಾರೆ. ಧರ್ಮಾತ್ಮರಾದ ಅನಾಥರಾದ ನಿರಪರಾಧಿಗಳಾದ ಪಾಂಡವರಿಗಾಗಿ ಸಾಯುತ್ತಾರೆಯೇ ಹೊರತು ಅವರನ್ನ ಸಾಯಿಸಿ ನಿಮಗೆ ಗೆಲುವು ತಂದುಕೊಡುವುದಿಲ್ಲ. mahabaratha ದ ಯುದ್ಧದ ಇಷ್ಟು ಸ್ಪಷ್ಟ ಚಿತ್ರಣವನ್ನ ಕೊಟ್ಟವಳು ಕುರುಡು ಗಾಂಧಾರಿ. ಅವಳು ನುಡಿದಿದ್ದು ಹಾಗೆಯೇ ನಡೆಯಿತು. ತಾಯಿಯ ಮಾತು ಕೇಳಿದ್ದರೆ ದುರ್ಯೋಧನ ದಾರುಣ ಸಾವನ್ನ ಅಪ್ಪುತ್ತಿರಲಿಲ್ಲ. ಮನಸ್ಸು ಕೆಡಿಸುವ ಶಕುನಿ ಕರ್ಣ ದುಶ್ಯಾಸನರ ಮಾತು ಕೇಳಿ ಮರಣಕ್ಕೆ ಶರಣಾದ. ಹೆತ್ತವರ ಸತ್ಯದ ಪಥ್ಯದ ಮಾತುಗಳು ಕರ್ಣಕ್ಕೆ ಹೂರಣವಾಗಲಿಲ್ಲ. ದೂರದ ಬಂಧು ಮಿತ್ರರ ಮಾತು ಹೃದಯವಾಯಿತು, ವಧ್ಯವಾಯಿತು. ಸದ್ಯದಲ್ಲೇ ಬದುಕಿನ ಕೊನೆಗೆ ನಾಂದಿಯಾಯಿತು. ಬಂಧುಗಳೇ, ನಮಗೂ ದುರ್ಯೋಧನನಿಗೂ ಪ್ರಾಯ ಬದುಕಿನ ಹಲವು ಆಯಾಮಗಳಲ್ಲಿ ಸಾಮ್ಯತೆಗಳಿವೆ ಎಂದೆನಿಸುತ್ತಿರುವುದು ಸುಳ್ಳಲ್ಲ. ನಾವು ನಮ್ಮ ಹೆತ್ತವರಿಗಿಂತಲೂ ನಮ್ಮ ಮೌಲ್ಯಗಳನ್ನು ಕಿತ್ತು ತಿನ್ನುವ ಇನ್ಯಾರದ್ದೋ ಮಾತಿಗೆ ತಾಳ ಹಾಕಿಬಿಡುತ್ತೇವೆ. ತಾಳ್ಮೆಯಿಂದ ಹೇಳಿದ ತಾಯಿ ತಂದೆಯರ ಮಾತನ್ನ ಅಲ್ಲೆಗೆಳೆದು ಬದುಕಿನ ದಾರಿಯನ್ನ ಬರಿದಾಗಿಸಿಕೊಂಡು ಬಿಡುತ್ತೇವೆ. ಮರಳಿ ಬಾರದಷ್ಟು ದೂರ ಸಾಗಿಬಿಡುತ್ತೇವೆ. ಹಾಗಾಗಬಾರದು. ಹಿರಿಯರು ತಂದೆ ತಾಯಿಗಳ ಮಾತುಗಳು ನಮಗೆ ಬಲವಾಗುತ್ತವೆ, ಛಲ ತುಂಬುತ್ತವೆ, ಬದುಕಿನ ನಡೆ ತಿಳಿಸುತ್ತವೆ, ಕಳೆ ತುಂಬುತ್ತವೆ. ಅಂತಹ ಬದುಕುವ ಪ್ರಯತ್ನವನ್ನ ಮಾಡೋಣ. ಮತ್ತಷ್ಟು ಕುತೂಹಲಕಾರಿ ವಿಷಯಗಳೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.